ನಮಸ್ಕಾರ ರೀ ಎಲ್ಲರಿಗೂ. ನೋಡ್ರಿ, ಬಹಳಷ್ಟು ಜನ ಹೇಳ್ತಾರ, ಅಣ್ಣ ನನಗ ಬಹಳಷ್ಟು ತನ ಅಡ್ಡಾಡಿದ ಮೇಲೆ, ಓಡಾಡಿದ ಮೇಲೆ ಅಥವಾ ನಿಂತ್ಕೊಂಡ್ಮೇಲೆ ನನಗ ಇಲ್ಲೇ ಪೇನ್ ಬರ್ತೈತಿ, ಸೂಜಿ ಚುಚ್ಚದಂಗ ಆಗುತ್ತೆ ಅಂತ ಪೇನ್ ಬರ್ತೈತಿ ಅಂತ ಹೇಳ್ತಾರ. ನೋಡ್ರಿ, ಇದಕ್ಕೆ ಸಾಕಷ್ಟು ರೀಸನ್ ಅದಾವು. But one of the common reason ಏನಪ್ಪಾ ಅಂತ ನೋಡ್ರಿ, ಪ್ಲಾಂಟರ್ ಫಶೈಟಿಸ್, ಅಂದ್ರೆ ಇಲ್ಲೇ ಇನ್ಫ್ಲಮೇಷನ್ ಆಗಿರ್ತೈತಿ. ಸೊ ಇದಕ್ಕ ಹೆಂಗ್ ಮನೆಯಲ್ಲಿನ ಮ್ಯಾನ್ ಈ ಪೇನ್ ಹೆಂಗ್ ಮ್ಯಾನೇಜ್ ಮಾಡ್ಬೇಕು ಈ ವಿಡಿಯೋನಾಗ ಹೇಳ್ತೀನಿ. ಈ ವಿಡಿಯೋ ಪೂರಾ ಮುಗಿಯುತನ ನೋಡ್ರಿ, ಈ ವಿಡಿಯೋ ಸೇವ್ ಮಾಡ್ಕೊರಿ. ನೋಡ್ರಿ, ಫಸ್ಟ್ ಏನ್ ಮಾಡಪ್ಪ ಅಂತಂದ್ರ ಒಂದು ಟೆನ್ನಿಸ್ ಬಾಲ್ ತಗೊಂಡು ಕಾಲಾಗ ಇಟ್ಕೊಂಡು ಈ ತರ ಮಸಾಜ್ ಮಾಡ್ರಿ. ಸ್ಟ್ರೇಟ್ ಮತ್ತೆ ಸರ್ಕ್ಯುಲರ್ ಡೈಲಿ ಮಾಡ್ರಿ. ಒಂದ್ ನಾಲ್ಕರಿಂದ ಐದು ಸತಿ ಮಾಡ್ರಿ, ಒಂದ್ ನಿಮಿಷ ಕಂಟಿನ್ಯೂಸ್ ಮಾಡ್ರಿ. ಪ್ರೆಷರ್ ಎಷ್ಟು ಬೇಕು ನಿಮಗೆ ಅಷ್ಟು ಅಪ್ಲೈ ಮಾಡ್ರಿ. ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಆಗಿ ನಿಮಗೊಂದ್ ಸ್ವಲ್ಪ ಪೇನ್ ಕಡಿಮೆ ಆದಂಗ ಫೀಲ್ ಆಗುತ್ತಾ. ನೋಡ್ರಿ, ಸೆಕೆಂಡ್ ಏನಪ್ಪಾ ಅಂತ ನೋಡ್ರಿ, ಹಿಂಗ ಪಾದನ ತಗೊಂಡು ಸ್ವಲ್ಪ ಈ ತರ ಸ್ಟ್ರೆಚ್ ಮಾಡ್ರಿ, ಸ್ಟ್ರೆಚ್ ಮಾಡ್ರಿ, ಹೋಲ್ಡ್ ಮಾಡ್ಕೊಂಡು ಹತ್ತು ಸೆಕೆಂಡ್ ಹೋಲ್ಡ್ ಮಾಡ್ರಿ, ಮತ್ತೆ ರಿಲ್ಯಾಕ್ಸ್ ಮಾಡ್ರಿ, ಮತ್ತೆ ಹಿಂಗ್ ಹೋಲ್ಡ್ ಮಾಡ್ರಿ. ಈ ತರ ಸ್ಟ್ರೆಚ್ ಮಾಡಿದಾಗ ನಿಮ್ಗೊಂಥರ ರಿಲೀಫ್ ಸಿಕ್ಕಂಗಾಗುತ್ತೆ. ಮತ್ತೆ ಮೂರನೇದ್ ಏನಪ್ಪಾ ಅಂತ ನೋಡಿ
ನೋಡ್ರಿ, ಮೂರನೇದು ಯಾವ್ದಪ್ಪ ಅಂತಂದ್ರೆ ನಿಮ್ದು ಫೂಟ್ ಮಸಲ್ಸ್ ನ ನೀವು ಸ್ಟ್ರೆಂಥೆನ್ ಮಾಡ್ಕೋಬೇಕು. ಸೊ ಇದಕ್ಕೆ ಕಾಫ್ ರೈಸಸ್ ಅನ್ನ ನೀವು ಮಾಡ್ರಿ.
ನೋಡ್ರಿ, ಇದ್ರ ಜೋಡಿ ನಾವೇನಾದ್ರೂ ಓವರ್ ವೇಟ್ ಇದ್ರೆ ನಮ್ದು ವೇಟ್ ಅನ್ನ ಕಡಿಮೆ ಮಾಡ್ಕೋಬೇಕು. ಯಾಕಪ್ಪ ಅಂದ್ರೆ ಜಾಸ್ತಿ ವೇಟ್ ಹೀಲ್ ಮೇಲೆ ಪ್ರೆಷರ್ ಬೀಳ್ತೈತಿ. ನೋಡ್ರಿ, ನಮ್ದೇನಾದ್ರೂ ಫ್ಲಾಟ್ ಫುಟ್ ಇದ್ರ ಅದರಿಂದನೂ ಪ್ರಾಬ್ಲಮ್ ಆಗುತ್ತೆ, ಅಥವಾ ಇಂಜುರಿ ಆಗಿದ್ರ ಪ್ರಾಬ್ಲಮ್ ಆಗುತ್ತೆ. ನಿಮಗೇನಾದ್ರೂ ಸಿವಿಯರ್ ಪೇನ್ ಇತ್ತಪ್ಪ ಅಂತಂದ್ರ ನೀವು ಕೂಡಲೇ ನೀವು ಫುಟ್ ಸ್ಪೆಷಲಿಸ್ಟ್ ಪಡಾಯಿಟ್ರಿಸ್ಟ್ ನ ಕನ್ಸಲ್ಟ್ ಮಾಡಿ ನೀವು ಕೇರ್ ತಗೋಬೇಕಾಗಿ ಬರುತ್ತೆ. ಈ ವಿಡಿಯೋ ಲೈಕ್ ಆದ್ರೆ ಶೇರು ಫಾಲೋ ಮಾಡಿಬಿಡ್ರಿ.